ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ದಿನ ಮಹಾಭಾರತದ ಪ್ರಮುಖ ಪಾತ್ರ ದಾನಶೂರ ಕರ್ಣನ ಬಗ್ಗೆ ತಿಳಿಯೋಣ. ಕರ್ಣನು ದಾನಶೂರನೆಂದೇ ಖ್ಯಾತ. ಮಹಾಭಾರತದಲ್ಲಿ ಕರ್ಣನದ್ದು ಪ್ರಮುಖ ಪಾತ್ರ. ಕರ್ಣನ ಜೀವನವೆಲ್ಲವೂ ಅವಮಾನ ಕೀಳರಿಮೆಗಳಿಂದಲೇ ಕೂಡಿತ್ತು. ರಾಜಪುತ್ರನಾದರೂ ಸೂತಪುತ್ರನಾಗಿಯೇ ಉಳಿದ ವೀರಾದಿವೀರ ಈ ಕರ್ಣ. ಕರ್ಣ ಕುಂತಿದೇವಿಯ ಮೊದಲ ಮಗ, ಪಾಂಡವರ ಹಿರಿಯಣ್ಣ, ಪರಶುರಾಮರ ಮೆಚ್ಚಿನ ಶಿಷ್ಯ, ದುರ್ಯೋಧನನ ಆಪ್ತಮಿತ್ರ, ಅರ್ಜುನನ ಪರಮಶತ್ರು. ಅವನು ಭೀಷ್ಮರ ಕಣ್ಣಲ್ಲಿ ಸಿಡಿಮಿಡಿ ಉಂಟು ಮಾಡುವ ಆಸಾಮಿ. ಭೀಮನ ಪಾಲಿಗವನು ಅಸೂಯೆ. ಇಷ್ಟೇ ಅಲ್ಲ, ಕರ್ಣ ಎಂದರೆ ಶತ್ರುಗಳ ಎದೆಯಲ್ಲಿ ಭಯದ ಅಲೆ ಎಬ್ಬಿಸುವ ವೀರಯೋಧ ಮಾತ್ರವಲ್ಲದೆ ದ್ರೌಪದಿಯಂಥ ಹೆಣ್ಣಿನ ಎದೆಯಲ್ಲೂ ಆಸೆಯ ತರಂಗ ಎಬ್ಬಿಸಿದ ಸುಂದರಾಂಗ. ಕೊಡುಗೈ ದಾನಿ, ಅಂಗರಾಜ, ಹುಟ್ಟಿನಿಂದ ಕ್ಷತ್ರಿಯನಾಗಿದ್ದರೂ ಎಲ್ಲರಿಂದಲೂ ಸೂತಪುತ್ರ ಎಂದೇ ಕರೆಸಿಕೊಂಡ ನತದೃಷ್ಟ. ಮಹಾಭಾರತದ ದುರಂತ ನಾಯಕ. ಇಂತಹ ಕರ್ಣನ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ ಹಾಗೂ ಕಮೆಂಟ್ ಮಾಡಿ. ಕರ್ಣನು ಕುಂತಿದೇವಿಗೆ ಜನಿಸಿದವನು. ಒಮ್ಮೆ ದುರ್ವಾಸ ಮುನಿಗಳು ಕುಂತಿದೇವಿಯ ಅರಮನೆಗೆ ಬಂದಾಗ ಕುಂತಿದೇವಿಯು ಅವರ ಸೇವೆಯನ್ನು ಮಾಡಿದಳು. ಆ ಸೇವೆಗೆ ಮೆಚ್ಚಿ ದುರ್ವಾಸರು ಮಂತ್ರವೊಂದನ್ನು ಉಪದೇಶ ಮಾಡಿದರು. ಆ ಮಂತ್ರದ ಮಹಿಮೆ ಏನೆಂದರೆ, ಯಾವ ದೇವರನ್ನು ಪ್ರಾರ್ಥಿಸಿ ಆ ಮಂತ್ರವನ್ನು ಉಚ್ಚಾರಣೆ ಮಾಡುತ್ತೇವೆಯೋ ಆ ದೇವರಿಂದ ಮಗುವನ್ನು ಪಡೆಯಬಹುದು. ಆಗ ಅವಳಿನ್ನೂ ತರುಣಿ. ಅವಳಿಗೆ ಆ ಮಂತ್ರ ಪರೀಕ್ಷಿಸುವ ಕಾತರತೆ ಉಂಟಾಯಿತು. ಪರೀಕ್ಷೆ ಮಾಡಲು ಸಿದ್ಧವಾಗಿಯೇ ಬಿಟ್ಟಳು. ಯಾವ ದೇವರನ್ನು ಪರೀಕ್ಷಿಸಲಿ ಎಂದು ಯೋಚಿಸುವಾಗ ಸೂರ್ಯಕಿರಣಗಳನ್ನು ಕಂಡ ಕುಂತಿದೇವಿ ಸೂರ್ಯದೇವನನ್ನೇ ಪ್ರಾರ್ಥಿಸಿದಳು. ಕೂಡಲೇ ಸೂರ್ಯದೇವನು ಆಗಮಿಸಿ ಮಗುವನ್ನು ಕರುಣಿಸಿ ಕುಂತಿದೇವಿಯ ಕೈಗಳಿಗೆ ಕೊಟ್ಟು ಅದೃಶ್ಯರಾದರು. ಕುಂತಿಗೆ ಬಹಳ ಭಯವಾಯಿತು, ಚಿಂತೆಯೂ ಕಾಡತೊಡಗಿತು. ಅವಳಿನ್ನೂ ಅವಿವಾಹಿತೆ, ಮದುವೆಯಾಗಿಲ್ಲ. ಮದುವೆಯಾಗದೆ ಮಗು ಪಡೆದರೆ ಜನ ಏನೆಂದುಕೊಳ್ಳಬಹುದು, ಜಗತ್ತು ನನ್ನನ್ನು ಹೇಗೆ ಕಾಣುವುದು ಎಂದು ಚಿಂತೆ ಮಾಡಿದಳು. ಹಾಗಾಗಿ ಅಶ್ವನದಿಯಲ್ಲಿ ಬುಟ್ಟಿಯಲ್ಲಿ ಮಗುವನ್ನು ಮಲಗಿಸಿ ತೇಲಿಬಿಟ್ಟಳು. ಆದರೂ ಅವಳ ಮನಸ್ಸು ಆ ಮಗುವಿನ ಬಗ್ಗೆಯೇ ಯೋಚಿಸುತ್ತಿತ್ತು. ಆ ಬುಟ್ಟಿ ತೇಲುತ್ತಾ ಮುಂದೆ ಸಾಗಿ ರಾಧೆ ಎಂಬುವಳಿಗೆ ಸಿಕ್ಕಿತು. ಅವಳು ಅಧಿರಥನಂದನ ಎಂಬ ರಥಸಾರಥಿಯ ಹೆಂಡತಿ. ಅವರು ಆ ಮಗುವನ್ನು ದತ್ತುಪುತ್ರನಾಗಿ ಸ್ವೀಕರಿಸಿದರು. ಅವನನ್ನು ಬಹಳ ಪ್ರೀತಿಯಿಂದ ವಸುಸೇನ ಎಂದೇ ಹೆಸರಿಟ್ಟು ಸಾಕಿದರು.
ಅವನು ದೊಡ್ಡವನಾದ ಮೇಲೆ ಅವನು ತಮ್ಮ ಮಗನಲ್ಲ ಎಂದು ನದಿಯಲ್ಲಿ ಸಿಕ್ಕವನೆಂದು ಹೇಳಿದರು. ಇದನ್ನು ಕೇಳಿದ ಕರ್ಣನಿಗೆ ತುಂಬ ಬೇಜಾರಾಯಿತು. ಏಕಾಗಿ ನನ್ನನ್ನು ನನ್ನ ತಂದೆ ತಾಯಿ ಹೀಗೆ ಬುಟ್ಟಿಯಲ್ಲಿ ತೇಲಿಬಿಟ್ಟರು ಎಂದು ಯಾವಾಗಲೂ ಯೋಚಿಸುತ್ತಿದ್ದನು. ಕೇಳಿದ್ರಲ್ಲ ಸ್ನೇಹಿತರೆ, ಕರ್ಣನ ಜನ್ಮ ವೃತ್ತಾಂತವನ್ನು. ಮುಂದೆ ಕರ್ಣನ ವಿದ್ಯಾಭ್ಯಾಸ, ದುರ್ಯೋಧನನ ಜೊತೆ ಅವನ ಗೆಳೆತನ, ಇದನ್ನೆಲ್ಲ ತಿಳಿದುಕೊಳ್ಳೋಣ. ಧನ್ಯವಾದಗಳು.